ಗುರುವೇ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಎಲ್ಲರೂ ಆರಾಮಿರುತ್ತೆ ಅನ್ಕೊಳಕತ್ತೀನಿ. ಇವಾಗ ನಾನು ನಿಮಗೆ ತೋರ್ಸಕತ್ತೀನಿ ನೇಪಾಳದಲ್ಲಿರುವ ಹಿಮಾಲಯದ ಹಳ್ಳಿಗಳು. ಈ ಹಳ್ಳಿ ಒಳಗೆ ಜೀವನ ಯಾವ ರೀತಿ ಇದ್ದಿರ್ತದಪ್ಪ ಅಂತ ಅನ್ನೋದು. ನಿನ್ನೆ ಫುಲ್ಲ ಸ್ನೋಫಾಲ್ ಆಗ್ಯದ. ಎಲ್ಲಿ ನೋಡ್ತೀವಿ ನೋಡ್ರಿ, ಬರೀ ವೈಟೇ ಕಾಣಕತ್ತದ ನಮ್ಮ ಮೌಂಟೇನ್ಸ್ ಎಲ್ಲ. ಈ ಮೌಂಟೇನ್ ಒಳಗೆ ಸ್ಕೈ ಕೇವ್ಸ್ ಕೂಡ ಅದಾವ. ಸ್ಕೈ ಕೇವ್ಸ್ ಏನದ ಈಗ ಮನುಷ್ಯನೇ ನಿರ್ಮಾಣ ಮಾಡಿರ್ತಾನ ಈ ಮೌಂಟೇನ್ ಒಳಗೆ. ಹಿಮಾಲಯದಲ್ಲಿರುವ ಹಳ್ಳಿ ಸುತ್ತಮುತ್ತ, ಹಿಮಾಲಯದಲ್ಲಿರುವ ಹಳ್ಳಿ ಹೊರಗೆ ಏನದೀಗ ಈ ರೀತಿ ಬಿಲ್ಡಿಂಗ್ಗಳು ಇದ್ದಿರ್ತಾವ. ನಮ್ಮ ಕಡೆ ಯಾವ ರೀತಿ ನಾವು ಹನುಮಂತರ ಗುಡಿ ಕಟ್ತೀವಿ ಹಳ್ಳಿ ಹೊರಗೆ, ಅದೇ ರೀತಿ ಇಲ್ಲಿರುವ ಹಳ್ಳಿ ಜನರು ಹೊರಗಡೆ ಹೊರಗಡೆ ಈ ರೀತಿ ಬಿಲ್ಡಿಂಗ್ ಕಟ್ತಾರೆ. ಮುಂಜಾನೆ ಅದಕ್ಕೆ ಅಂದ್ರೆ ಈ ಬಿಲ್ಡಿಂಗಿಗೆ ಸುತ್ತ ಹರಿತಾರ, ಕೈಯಾಗ ಜಪಮಾಲೆ ಇದ್ದಿರ್ತದ, ಜಪಮಾಲೆ ಹಿಡ್ಕೊಂಡು ಕೇಸಂದ್ರ ಸುತ್ತ ಹರಿದು ಪ್ರಾರ್ಥನೆ ಮಾಡ್ತಾರೆ. ಬರ್ಪು ಬಿದ್ದು ಬರ್ಪು ಬಿದ್ದು ಕೇಸಂದ್ರ ನೆಲ ಎಲ್ಲ ಫುಲ್ಲ ರಾಡಾಗ್ಯದ. ಹೋಗಕ್ಕೆ ಸ್ವಲ್ಪ ಕಷ್ಟ ಆಗ್ಲಕತ್ತದ ನಮಗೆ ಮತ್ತು ನಮ್ಮ ಸವಾರಿಗೆ.
दाइ पुलमा त जान्न होइन घोडा।
ಒಂದು ಹಳ್ಳಿ ಒಳಗೆ ಎಂಟ್ರಿ ಕೊಡಕತ್ತೀವಿ ಇವಾಗ. ಇವೇನು ನೋಡ್ತೀವಿ ಈಗ, ಇವು ಆಪಲ್ ಗಿಡಗಳು. ಊರಾಗಿದ್ದ ಜನ ಯಾಕಿಗೆ ಮತ್ತು ಸಣ್ಣ ಸಣ್ಣ ಕರುಗಳಿಗೆ ಊಟ ಹಾಕ್ಲಕತ್ತಾರ. ಈ ಊರು ಪೂರ ಮನೆ ತುಂಬ ಬರ್ ಬಿದ್ದಕೇಶ ನಡೆಯೋದು, ಸಣ್ಣ ಸಂದೆಗೆಲ್ಲ ಬರ್ ಬಿದ್ದದ್ಲ ನಡೆಯೋದು ಸ್ವಲ್ಪ ಕಷ್ಟ ಆಗ್ಲಕತ್ತದ. ಇರುವೆ ಈ ಮನೆ ನೋಡ್ರಿ ಹೆಂಗದ. ನಮ್ಮ ಕಡೆ ಏನು ಹೆಂಡಿಲೇ ಮಾಡ್ತೀವಿ ಈಗ ಮನೆಗಳು, ಹಳ್ಳಿ ಮನೆಗಳು ಅದೇ ರೀತಿನೇ ಅದಾವ. ಬಟ್ ಹೆಂಡಿ ಇಲ್ಲ, ಮಣ್ಣಿಂದ ಮಣ್ಣಿಂದಲೇ ಈ ಮನೆಗಳು ನಿರ್ಮಾಣ ಮಾಡಿರ್ತಾರೆ. ಕಿಟಕಿ ಕೂಡ ಬಿಟ್ಟಾರ ನೋಡ್ರಿ ವೆಂಟಿಲೇಷನ್ಕ. ಇದು ಬಾತ್ರೂಮ ಈ ಊರಾಗಿದ್ದಿದ್ದು. ಯಾವುದೋ ಮನೆ ಒಳಗೆ ಹೊಂಟೆ ಇನ್ನ ಕುಚ್ಚಿನಿ. ಅರೇ ಬಾಯ್, ಇದು ಈ ಕುಲ್ಲಾ ಜಾಗ ಏನು ಇದ್ದಿರ್ತದೀಗ ಈ ಮನೆಗಳೊಳಗೆ ಅವರು ಎಮ್ಮೆ ಕರ ಯಾಕೆ ಕಟ್ತೀವಿ ಕುಲ್ ಏನೂ ಇಲ್ಲ ಗುರುವೆ ಒಳಗೆ. ಪ್ರತಿ ಸಣ್ಣ ಸಂಧಿ ಒಳಗೆ ಈ ಥರ ಸಣ್ಣ ಬಿಲ್ಡಿಂಗ್ ಇದ್ದಿರ್ತಾವ. ಇಲ್ಲೇನದೀಗ ವರ್ಕ್ ಮಾಡ್ಲಕತ್ತಾರ ಒಬ್ಬರು.
ಬೆಳ ಬೆಳಿಗ್ಗೆ ಎದ್ದು ವರ್ಕ್ ಮಾಡ್ಲಕತ್ತಾರ. ಇದು ಇವ್ರದ್ದು ಪ್ರೈವೇಟ್ ಏರಿಯಾ, ಇವ್ರ ಮನೆ ಇದ್ದಿರ್ತದ. इसमें क्या होता है दीदी? ये वाला ऐसा उंग जको ऐसा ಯಾಕ್ ಊನ್. ಹಾಂ ಗುರುವೆ, ಇಲ್ಲಿ ಶಾಲ ಈ ಥರ ಟೊಪಿಗಳನ್ನು ಕ್ರಿಯೇಟ್ ಮಾಡ್ಕತ್ತಾರ. ಅಲ್ಲಿ ಶಾಲ್ ರೆಡಿ ಆಗ್ಲಕತ್ತ ನೋಡ್ರಿ. ಇದ್ರೊಳಗೆ ಡಿಸೈನಿಂಗ್ ಕೂಡ ಮಾಡ್ತಾರ ಅವರು. ಅಭಿ ಏಕ್ ಬನಾಯ ಕ್ಯಾ ಏಕ್ ಏಕ್ ಶಾಲ್? ಇದು ಮಷಿನ್ ಇದು. इस मशीन को क्या बोलते? इसको क्या है मशीन, क्या है उसका मशीन? ಟಿಜಿನ್. ಇದಕ್ಕೆ ಇವರು ಟಿಜಿನ್ ಅಂತ ಕರೀತಾರ. ಪೂರಾ ಕಟ್ಟಿಗೆಯಿಂದನೇ ನಿರ್ಮಾಣ ಆಗ್ಯದ ಇದು. ಈ ಗೋಡೆಗಳೆಲ್ಲ ನೋಡ್ರಿ, ಮಣ್ಣ ಮತ್ತು ಕಲ್ಲಿಂದಲೇ ನಿರ್ಮಾಣ ಮಾಡ್ಯಾರ. ಮನೆಗಳು ಹೈಟ ಸಣ್ಣ ಇದ್ದಿರ್ತಾವ. ಯಾವಾಗ ಜರ್ದು ಬೀಳ್ತೀನಿ ಅನ್ನೋದೇ ಗೊತ್ತಾಗಲ್ಲ. ಯಾವಾಗ ಜರ್ದು ಬೀಳ್ತೀನಿ ಗೊತ್ತು ಯಾವಾಗ ಜರ್ದು ಬೀಳ್ತೀನಿ ಗೊತ್ತಿಲ್ಲ ನನಗೆ. ಊರೊಳಗೆ ಮೂವತ್ತು ಬೇಡ ನಲ್ವತ್ತು ಮನೆಗಳದಾವ. ಪ್ರತಿ ಮನೆಯೊಳಗೂ ಪಶುಗಳನ್ನು ಸಾಕ್ತಾರ. ಟಾಟಾ, ಹಲೋ, ಡೆಡ್ಲಿ ಲುಕ್ ಕೊಡ್ಲಕತ್ತದ. ಹಾಯ್, ಮೂರು ನೋಡ್ಲಕತ್ತವ. ಯಾರಪ್ಪ ಇವ ನಮ್ಮನೆ ಕಡೆ ಬಂದವತ್ತಂದು ಭಾರಿ ಚಂದ ನೋಡ್ಲಕತ್ತವ ಅವು. ಮನೆ ಮ್ಯಾಗ ನೋಡಿದ್ರೆ ನಿಮಗೆ ಪ್ರೇಯರ್ ಫ್ಲ್ಯಾಗ್ಗಳು ಕಾಣ್ತಾವ. ಈ ಪ್ರೇಯರ್ ಫ್ಲ್ಯಾಗ್ಗಳ ಒಳಗೆ ಮಂತ್ರಗಳು ಬರ್ದಿರ್ತಾವ. ಗಾಳಿ ಮುಖಾಂತರ ಹರಡ್ತದೀಗ. ಹರಡಿಂದ ಮಂತ್ರಗಳು ಊರು ಸುತ್ತಮುತ್ತ ಹರಡ್ತಪ್ಪ ಅಂತ ನಂಬಿಕೆದಿಂದ ಪ್ರತಿಯೊಂದು ಮನೆ ಮ್ಯಾಗೂ ಈ ರೀತಿ ಪ್ರೇಯರ್ ಫ್ಲ್ಯಾಗ್ಗಳನ್ನು ಹಾಕ್ತಾರ. ಗುರುವೆ, ನಾಯಿ ಬೊಗಳಕತ್ತದ ನನಗೆ, ಕಡ್ದಿತ್ತು, ಹೊಳ್ಳಿ ಹೋಗಂಬ್ರತ್ತ. ಈ ಬಿಲ್ಡಿಂಗ್ ಡಿಸೈನಿಂಗ್ ನೋಡ್ರಿ, ನಮ್ಮ ಕಡೆ ಯಾವ ರೀತಿ ತುಳಸಿ ಕಟ್ಟಿ ಇರ್ತದಾಗ ಅದೇ ರೀತಿ ಈ ಮನೆ ಮುಂದೆ ತುಳಸಿ ಕಟ್ಟಿಗೆ ಗಪ್ಲನ್ನೇ ನಿರ್ಮಾಣ ಮಾಡ್ಯಾರ. ಒಳಗಡೆ ಗಿಡ ಕೂಡ ಅದ.
ಹಲೋ ಹಲೋ, ಇವಾಗ ಇನ್ನೊಬ್ಬರ ಮನೆಯೊಳಗೆ ಎಂಟ್ರಿ ಕೊಡ್ಲಕತ್ತೀವಿ. ಹಲೋ, ನಮಸ್ತೆ. ಕ್ಯಾ ಕರ್ ರೇ ಹೋ ಆಪ್? ಸ್ಕಾರ್ಫ್ ಕರ್ ರೇ ಹೋ? हाँ, क्या है ये? ಉಲನ್ ये ಕಪಡ ಇವ್ರುವೆ ಅದೇನು ಹಾಕೊಂಡ್ರೆ ಸೊಂಟದಾಗ ಅದನ್ನ ಇವರು ರೆಡಿ ಮಾಡ್ಲಕತ್ತಾರ. ಗಾಯ್ ಹೇ ಗಾಯ್. ಹಾಂ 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 ಹಾಂ. ಇಲ್ಲಿ ಈ ಮನೆ ಕೂಡ ಅದೇ ಸೇಮೆ ಅದ. ಕೆಳಗಡೆ ಪಶುಗಳನ್ನು ಕಟ್ತಾರ, ಮೇಲ್ಗಡೆ ಜನರು ವಾಸಿಸ್ತಾರ.